ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಸಿನಿಮಾ ಹೀರೋಗಳನ್ನ ಹೀರೋಯಿನ್ಗಳನ್ನ ನೋಡಿ ಅವರಂತೆಯೇ ತಾನಾಗಬೇಕು ಅಂದುಕೊಳ್ಳುವವರನ್ನ ನಾವು ನೋಡಿದ್ದೇವೆ. ಇಲ್ಲೊಬ್ಬ ಸಿನಿಮಾ ನೋಡಿ ರೌಡಿ ಆಗಬೇಕೆಂದುಕೊಂಡು ಏನೆಲ್ಲ ಮಾಡಿದ್ದಾನೆಂದು ನೀವು ತಿಳಿದರೆ ಒಂದು ಕ್ಷಣ ಎಂತವರಿಗೂ ಮೈ ಜುಮ್ಮೆನಿಸದೇ ಇರದು. ಸಿನಿಮಾದಲ್ಲಿ ರೌಡಿ ಆಗಬೇಕೆಂದ್ರೂ ಕೂಡ ಅಷ್ಟೇ ಬ್ಯಾಕ್ಗ್ರೌಂಡ್ ಇರಬೇಕು. ಸೋಷಿಯಲ್ ಮೀಡಿಯಾದ ಎಲ್ಲಾ ವಿಚಾರಗಳಲ್ಲೂ ಅವರು ತುಂಬಾ ಜಾಗೃತರಾಗಿ ಇರಬೇಕಾಗುತ್ತೆ. ಹಾಗೆ ಇಲ್ಲಿ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದ ಇವನ ಬಗ್ಗೆ ತಿಳಿಯೋದಾದ್ರೆ ಇವನ ಜೀವನ ತುಂಬಾ ಆಸಕ್ತಿಕರವಾಗಿದೆ. ಹಾಗೆ ಕೆಲವು ಮಂದಿಗೆ ಇವನು ತಲೆನೋವಾಗಿ ಪರಿಣಮಿಸಿದ್ದು ಕೂಡ ಇದೆ. ಬನ್ನಿ ಅದೇನೆಂದು ಇಂದಿನ ಈ ವಿಡಿಯೋದಲ್ಲಿ ತಿಳಿಯೋಣ. ಈತನ ಹೆಸರು ದುರ್ಲಭ್. ನವೆಂಬರ್ ಎಂಟು ಎರಡು ಸಾವಿರದ ಇಸವಿಯಲ್ಲಿ ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿ ಹುಟ್ಟಿದ್ದು. ಇವರ ತಂದೆ ಉನ್ನತ ಹುದ್ದೆಯಲ್ಲಿದ್ದು ತಾಯಿ ಗವರ್ಮೆಂಟ್ ಸ್ಕೂಲ್ ಟೀಚರ್ ಆಗಿದ್ರು. ಒಬ್ಬನೇ ಮಗನೆಂದು ತುಂಬಾ ಮುದ್ದಿನಿಂದ ಸಾಕಿ ಸಲಹಿದ್ರು. ಅವರ ಕುಟುಂಬವು ಉನ್ನತ ಮಟ್ಟದಲ್ಲಿ ಇದ್ದರೂ ಇವರ ತಂದೆಯವರಷ್ಟು ಓದಿದ್ದವರು ಅವರಲ್ಲಿ ಯಾರೂ ಕೂಡ ಇರಲಿಲ್ಲ. ದುರ್ಲಭ್ನ ವಿದ್ಯಾಭ್ಯಾಸದ ಬಗೆಗಿನ ಮಾಹಿತಿ ಕೂಡ ಅಷ್ಟೇನೂ ಇಲ್ಲ. ಅವನು ಚಿಕ್ಕವನಾಗಿದ್ದಾಗಲೇ ಸಿನಿಮಾಗಳನ್ನ ನೋಡುತ್ತಾ ಬೆಳೆದವನು. ರೌಡಿಗಳನ್ನ ನೋಡಿ ತಾನೂ ಕೂಡ ದೊಡ್ಡ ರೌಡಿ ಆಗಬೇಕೆಂದುಕೊಂಡವನು. ರೌಡಿ ಆದ್ರೆ ಕೋಟಿಗಟ್ಲೆ ಹಣ ಸಂಪಾದಿಸಬಹುದು ಎಂಬ ಭೂತದ ಬೆನ್ನಿಗೆ ಬಿದ್ದಿದ್ದನು. ಅದಕ್ಕಾಗಿ ಅವನು ತನ್ನ ಲುಕ್ಕನ್ನೇ ಬದಲಾಯಿಸಿಕೊಳ್ತಾನೆ. ಅವನ ಲುಕ್ಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಬಹುತೇಕ ಮಂದಿ ಫಾಲೋವರ್ಸ್ ಗಳನ್ನ ಕೂಡ ಹೊಂದಿದ್ದ. ಕಣ್ಣಿಗೆ ಕಲರ್ ಕಲರ್ ಚಶ್ಮಾ, ಮುಖದಲ್ಲಿ ಕೆಂಪನೆಯ ಕುಂಕುಮದ ತಿಲಕ, ಕತ್ತಿನ ಸುತ್ತ ಚಳಿಯಲ್ಲೂ ಬಿಸಿಲಲ್ಲೂ ಒಂದು ಸ್ಕಾರ್ಫ್ ಹಾಕಿಕೊಂಡು ತನ್ನ ಫೇಸ್ಬುಕ್ ಅಕೌಂಟ್ನಲ್ಲಿ ವಿಭಿನ್ನ ಫೋಟೋಸ್ಗಳನ್ನ ಹಾಕಿದ್ದ. ಹಲವಾರು ಲುಕ್ಗಳನ್ನ ಕೊಟ್ಟು ಹಲವು ಮಂದಿಯ ಹೃದಯ ಗೆದ್ದಿದ್ದ. ಅವನ ಫೋಟೋಗಳಿಗೆ ಬಂದ ಕಾಮೆಂಟ್ಸ್, ಫಾಲೋವರ್ಸ್ಗಳಿಂದ ಅವನು ಮತ್ತಷ್ಟು ಕ್ರೇಜ್ ಹುಟ್ಟಿಸಿಕೊಳ್ತಾನೆ. ಅದರಿಂದ ಚಿಕ್ಕ ಮಕ್ಕಳಿಂದ ಹಿಡಿದು ಟೀನೇಜರ್ಸ್ಗಳವರೆಗೂ ಫ್ಯಾನ್ ಫಾಲೋವರ್ಸ್ ಹೊಂದಿದ್ದ ಇವನು ಕೆಲವು ಮಂದಿ ಯುವಕರನ್ನ ಹಿಡಿದು ಒಂದು ಗ್ಯಾಂಗ್ ಮಾಡ್ಕೊಳ್ತಾನೆ. ಅವನಿಗೆ ಅವನೇ ಕೋಹಿನೂರ್ ಅಂತಾಲು, the gang ಅಂತಾಲು ಅವನ ರೌಡಿ ಗ್ಯಾಂಗ್ ಅನ್ನ ಕರೆದುಕೊಳ್ತಾನೆ. ಅವನನ್ನ ಎಲ್ರೂ ಮುದ್ದಾಗಿ ಕೊಹಿನೂರ್ ಅಂತಾನೆ ಕರೆಯೋದಕ್ಕೆ ಶುರು ಮಾಡ್ತಾರೆ. ಇತ್ತ ಸೋಷಿಯಲ್ ಮೀಡಿಯಾದಲ್ಲಿ ಚಿಕ್ಕ ಹುಡುಗರು ಸಹ ಡಿ ಗ್ಯಾಂಗ್ ಎನ್ನುವ ಟ್ಯಾಗ್ ಲೈನ್ ನೊಂದಿಗೆ ಫೋಟೋಗಳನ್ನ ಹಾಕ್ತಾರೆ. ಅದನ್ನೇ ಆಯುಧವನ್ನಾಗಿಸಿಕೊಂಡು ದುರ್ಲಭ್ ತನ್ನ ಗ್ಯಾಂಗ್ನೊಂದಿಗೆ ರೋಡ್ಗಿಳಿದು ಚಂದಾ ವಸೂಲಿಗೆ ಇಳಿದಿದ್ದ. ಅಸಲಿಗೆ ಅವನ ವಯಸ್ಸು ಆಗ ಹದಿನೇಳು ವರ್ಷ ಮಾತ್ರವೇ ಆಗಿತ್ತು. ರೋಡಿಗಿಳಿದು ತೇಟ್ ರೌಡಿಯಂತೆ ವ್ಯಾಪಾರಿಗಳನ್ನ ಹೆದರಿಸಲು ಶುರುವಿಟ್ಟು ವ್ಯಾಪಾರಸ್ಥರ ಕತ್ತಿನ ಸುತ್ತ ಕತ್ತಿ ಹಿಡಿದು ನಿಜವಾಗಿಯೇ ಗಾಯಗಳನ್ನ ಮಾಡಿ ಹೆದರಿಸಿ ಬೆದರಿಸಿದ್ದಾನೆ. ಅದು ಹೇಗೆ ಅಂದ್ರೆ, ಒಬ್ಬ ವ್ಯಕ್ತಿಯನ್ನ ನಡು ರಸ್ತೆಯಲ್ಲೇ ಅಟ್ಟಾಡಿಸಿ ಹೊಡೆದು ವಿಪರೀತ ಗಾಯಗಳನ್ನ ಮಾಡಿದ್ದಾನೆ. ಪೊಲೀಸರಿಗೆ ಯಾರಾದರೂ ಅವನ ಬಗ್ಗೆ ದೂರಿಟ್ರೆ ಮನೆಗೆ ಬಂದು ಕೊಚ್ಚಿ ಹಾಕೋದಾಗಿ ಜನರನ್ನ ಬೆದರಿಸ್ತಾನೆ. ಅದರ ನಂತರ ಯಾರಿಗಾದರೂ ಏನಾದರೂ ತೊಂದರೆ ಇದ್ದಲ್ಲಿ ಅವನನ್ನ ಕಾಂಟ್ಯಾಕ್ಟ್ ಮಾಡಬೇಕೆಂದು ಯಾರ ಕೈಕಾಲು ತೆಗೆಯಲೂ ಕೂಡ ನಾನು ಸಿದ್ಧ ಎಂದು ತನ್ನ ವಿಭಿನ್ನ ಭಂಗಿಯ ಫೋಟೋಗಳನ್ನ ಹಾಕಿಕೊಂಡು ಅವನನ್ನ ಸಂಪರ್ಕಿಸಿ ಎಂದು ಪೋಸ್ಟ್ ಹಾಕಿಕೊಳ್ತಾನೆ. ಅದರಲ್ಲೂ ಕೂಡ ಪ್ರಚಾರ ಪಡೆದುಕೊಳ್ತಾನೆ. ಕೆಲವು ಮಂದಿ ಇವನು ಚಿಲ್ಲರೆ ಹಣಕ್ಕಾಗಿ ಇದನ್ನೆಲ್ಲ ಮಾಡುತ್ತಿದ್ದಾನೆ, ಇವನನ್ನ ಕಂಡು ಚಿಕ್ಕ ಮಕ್ಕಳು ಕೂಡ ಇವನಂತೆ ನಟಿಸಲು ಬೀದಿಯಲ್ಲಿ ಶುರು ಮಾಡಿದ್ದಾರೆ ಎಂದು ಪೊಲೀಸರಿಗೆ ದೂರು ನೀಡುತ್ತಾರೆ. ಸ್ಥಳೀಯರು ಕೊಟ್ಟ ದೂರಿಗೆ ಪೊಲೀಸರು ದುರ್ಲಭ್ನೊಂದಿಗೆ ಅವನ ಗ್ಯಾಂಗ್ ಸಮೇತ ಎಲ್ಲರನ್ನ ಎಳೆದೊಯ್ದು ಸ್ಟೇಷನ್ನಲ್ಲಿ ಕೂರಿಸ್ತಾರೆ. ಅವರ ಪೇರೆಂಟ್ಸ್ಗಳು ತಮ್ಮ ಮಕ್ಕಳನ್ನ ಬಿಟ್ಟು ಬಿಡಿ ಎಂದು ದುಂಬಾಲು ಬಿದ್ರು ಬಿಡದೆ ಈ ಪುಡಿ ರೌಡಿಗಳನ್ನ ಎಳೆದುಕೊಂಡು ಹೋಗ್ತಾರೆ ಪೊಲೀಸರು. ಕತ್ತಿ ಹಿಡಿಯಲು ಸಹ ಭಯಪಡುವಂತಹ ವಯಸ್ಸು ಇವರದು. ಮುಂದೆ ಇದನ್ನ ಮುಟ್ಟಲು ಆಗದಂತೆ ನೋಡಿಕೊಳ್ಳೋದು ನಮ್ಮ ಕರ್ತವ್ಯವೆಂದು ಎಲ್ಲರನ್ನ ಎಳೆದು ಒಯ್ದಿದ್ರು. ದುರ್ಲಭ್ನ ಸಮೇತ ಇಪ್ಪತ್ತೈದು ಮಂದಿಯಷ್ಟು ಪುಡಿ ರೌಡಿಗಳನ್ನ ಎಳೆದೊಯ್ದಿದ್ರು ಪೊಲೀಸರು. ಎಲ್ಲರನ್ನ ಜುವೇನೈಲ್ ಹೋಮ್ನಲ್ಲಿಟ್ಟರು. ಯಾರಾದರೂ ಓವರ್ ಆಕ್ಟಿಂಗ್ ಮಾಡಿದರೆ ಅಲ್ಲೇ ಬಿಸಿ ಮುಟ್ಟಿಸ್ತಾನೂ ಇದ್ರು. ಅಲ್ಲಿಂದ ದಿನಗಳು ಮುಗಿದಂತೆ ದುರ್ಲಭ್ನಿಗೆ ಹದಿನೆಂಟು ತುಂಬಿದ ನಂತರ ಅವನನ್ನ ದೊಡ್ಡ ಜೈಲಲ್ಲಿ ಬಂಧಿಸ್ತಾರೆ ಅಧಿಕಾರಿಗಳು. ಅಲ್ಲಿನ ಶಿಕ್ಷೆ ಮುಗಿದ ನಂತರ ಮನೆಯಿಂದ ಆಚೆ ಬರಲು ಸಹ ಹೆದರಿದ್ದ ದುರ್ಲಭ್. ಆಚೆಗೆ ಬಂದ್ರೆ ಯಾರು ಎಲ್ಲಿ ಕೊಲೆ ಮಾಡುತ್ತಾರೋ ಎಂದು ಹೆದರಿ ಮನೆಯವರನ್ನ ಸಹ ಜೈಲಿಗೆ ಬರದಂತೆ ಹೇಳಿದ್ದ. ದುರ್ಲಭ್ನ ಜೈಲು ಶಿಕ್ಷೆ ಮುಗಿದು ನಂತರ ಯಾವುದೇ ರೂಲ್ಸ್ಗಳನ್ನ ಮೀರಬಾರದು ಎಂದು ವಾರ್ನ್ ಮಾಡಿ ಶಿಕ್ಷೆಯಿಂದ ಮುಕ್ತಗೊಳಿಸಿದ್ದರು ಪೊಲೀಸರು. ಆದ್ರಿಂದ ಹಲವು ತಿಂಗಳುಗಳವರೆಗೂ ಭಯದಿಂದ ಮನೆಯಲ್ಲೇ ಇದ್ದ ದುರ್ಲಭ್. ಆದ್ರೆ ಯಾವ ಕಿಡಿಗೇಡಿಗಳ ವರಪ್ರಸಾದವೂ ಗೊತ್ತಿಲ್ಲ, ಮತ್ತೆ ಜನ ಅವನಿಗೆ ಹೆದರುತ್ತಾರೆ ಎಂಬುದನ್ನ ಕೇಳಿದೊಡನೆ ಮತ್ತದೇ ಹವಾ ಸೃಷ್ಟಿಸಿದ್ದ ಈ ದುರ್ಲಭ್. ಅಂದಿನಿಂದ ಮನೆಯಿಂದ ಹೊರಬಿದ್ದ ಅವನು ಇಂದೋರ್ನಲ್ಲಿಯೇ ತನ್ನ ಏರಿಯಾದ ಜನಗಳನ್ನ ಹೆದರಿಸಲು ಶುರು ಮಾಡ್ತಾನೆ. ಈ ಬಾರಿ ಪುಡಿ ಗ್ಯಾಂಗ್ ಅನ್ನ ಬಿಟ್ಟು ದೊಡ್ಡವರ ಜೊತೆಗೆ ಗ್ಯಾಂಗ್ ಮಾಡಿಕೊಂಡು ತನ್ನದೇ ಹೊಸ ಅವತಾರಗಳನ್ನ ಡಿ ಗ್ಯಾಂಗ್ ನಲ್ಲಿ ಮತ್ತೆ ಸೇರ್ಪಡೆ ಮಾಡಿದ್ದ. ಯಾರು ಅವನಿಗೆ ಮಾತನಾಡಿದ್ದರು ಅವರಿಗೆ ಅಲ್ಲಿಯೇ ಒಂದು ಗತಿ ಕಾಣಿಸಲು ಹೊಂಚು ಹಾಕುತ್ತಿದ್ದ. ಚಿಕ್ಕ ಶಾಪ್ಗಳಿಂದ ಹಿಡಿದು ದೊಡ್ಡ ಕಾಂಪ್ಲೆಕ್ಸ್ ಮಾಲ್ಗಳಲ್ಲೂ ಬಸ್ಗಳಲ್ಲಿ ಚಂದ ವಸೂಲಿಗಾಗಿ ನಿಂತು ಬಿಟ್ಟಿದ್ದ. ತೇಟ್ ಒಬ್ಬ ರೌಡಿಯೇ ಆಗಿ ಹೋದ ದುರ್ಲಭ್. ಕೋಟಿ ಕೋಟಿಗಟ್ಲೆ ಎರಡು ವರ್ಷಗಳಲ್ಲಿಯೇ ಜನರಿಂದ ಕಿತ್ತು ಬಾಚಿಕೊಂಡಿದ್ದ ದುರ್ಲಭ್ ತನ್ನ ವಯಸ್ಸನ್ನು ಮೀರಿ ಲೋಭಿಯಂತೆ ವರ್ತಿಸಿದ್ದ. ಅವನ ಗ್ಯಾಂಗ್ಗೆ ಬ್ಲ್ಯಾಕ್ ಡ್ರೆಸ್ ಅನ್ನ ಡ್ರೆಸ್ ಕೋಡ್ ಆಗಿ ಬಳಸಿಕೊಂಡಿದ್ದ. ಇದು ಅನೇಕ ದೈವ ಭಕ್ತರಿಗೆ ಸರಿ ಕಾಣದ ಕಾರಣ ಯಾರಾದರೂ ಪೊಲೀಸರಿಗೆ ದೂರು ನೀಡಿದ್ರೆ ಮನೆಗೆ ನುಗ್ಗಿ ಒಬ್ಬೊಬ್ಬರನ್ನ ಕೊಚ್ಚಿ ಹಾಕುವಂತೆ ಬೆದರಿಸಿದ್ದ. ಇದರಿಂದ ಕುಪಿತಗೊಂಡ ಅನೇಕರು ನಾನಾ ಭಾಗಗಳಿಂದ ಕೆಲವೇ ದಿನಗಳಲ್ಲಿ ಶತ್ರುಗಳು ಅಣಬೆಗಳಂತೆ ಎಲ್ಲಾ ಕಡೆಯೂ ಹುಟ್ಟಿಕೊಳ್ತಾರೆ. ಎಲ್ಲಿಗೆ ಹೋದರೂ ತನ್ನ ಗ್ಯಾಂಗ್ ಅನ್ನ ಒಟ್ಟಿಗೆ ಕರೆದೊಯ್ಯುತ್ತಿದ್ದ ದುರ್ಲಭ್ ತನ್ನ ಗ್ಯಾಂಗ್ನ ಹಲವು ಮಂದಿಯಿಂದಲೇ ಹಣದ ವಿಚಾರದಲ್ಲಿ ಮನಸ್ತಾಪ ಮಾಡಿಕೊಂಡಿದ್ದ. ಎಂತಹ ಗಟ್ಟಿಗನೇ ಆದರೂ ಕೆಟ್ಟ ಕೆಲಸಗಳಿಗೆ ತಕ್ಕ ಪ್ರತಿಫಲ ತಿನ್ನಲೇಬೇಕು. ಇವನನ್ನ ಮುಗಿಸಲೆಂದೇ ಮೂರ್ನಾಲ್ಕು ಗ್ಯಾಂಗ್ಗಳು ಅವನಿಗೆ ಗೊತ್ತಿಲ್ಲದಂತೆಯೇ ಏರ್ಪಾಡಾಗುತ್ತಾ ಬಂದವು. ಅವನೇನಾದರೂ ಹಣ ಕೊಡದೆ ನಕಾರ ಮಾಡಿದ್ರೆ ಒಂದೇ ಏಟಿಗೆ ಅವನನ್ನ ಎತ್ತಿ ಬಿಡಬೇಕು ಎಂದು ಅವನ ಜೊತೆಗಾರರೇ ಅವನಿಗೆ ಹಳ್ಳ ತೋಡಲು ಶುರು ಮಾಡಿದ್ದರು. ಆದರೆ ಇದಕ್ಕೆಲ್ಲ ದುರ್ಲಭ್ ಭಯ ಪಡ್ಲೇ ಇಲ್ಲ. ಬದಲಿಗೆ ನೋಡುಗರು ಇವನಿಗೆ ಎದುರುವಂತೆ ವಿಚಿತ್ರ ಫೋಟೋಗಳನ್ನ ಫೇಸ್ಬುಕ್ನ ತನ್ನ ಖಾತೆಯಲ್ಲಿ ಹರಿಬಿಟ್ಟಿದ್ದ ಈ ಕಿರಾತಕ.
ತನ್ನ ವೆರೈಟಿ ಲುಕ್ನಿಂದ ಡಿ ಗ್ಯಾಂಗ್ ಎಂಬ ಗ್ರೂಪ್ ನಡಿ ದೊಡ್ಡ ಹಂಗಾಮವನ್ನೇ ಮಾಡತೊಡಗಿದ್ದ. ಆದರೆ ಆ ಒಂದು ದಿನ ಬಂದೇ ಬಿಟ್ಟಿತು. ಬದುಕಿನಲ್ಲಿ ಸಾಧಿಸಿದ್ದು ಚಿಕ್ಕದೇ ಆದರೂ ಎಗರಿ ಬೀಳುವ ಜನ ನಮ್ಮಲ್ಲಿ ತುಂಬಾನೇ ಇದ್ದಾರೆ. ಸೆಪ್ಟೆಂಬರ್ ಏಳು ಎರಡು ಸಾವಿರದ ಇಪ್ಪತ್ತು ಅಂದು ಸಂಜೆ ಏಳು ಗಂಟೆಯ ಸಮಯ ತನ್ನ ಏರಿಯಾದಲ್ಲಿದ್ದ ಶಾಪ್ನಲ್ಲಿಯೇ ಟೀ ಕುಡಿಯಲು ಬಂದ ದುರ್ಲಭ್. ಅಲ್ಲಿಯೇ ಇವನ ವಿರುದ್ಧ ಗ್ಯಾಂಗ್ನ ಶೆಹನಾಬಾಜ್ ಎಂಬ ರೌಡಿಯ ಗುಂಪೊಂದು ಇವನ ಮೇಲೆ ದಾಳಿ ಮಾಡುತ್ತೆ. ಆಗ ಇನ್ನೆಲ್ಲಿ ತನ್ನ ಇಮೇಜ್ ಹಾಳಾಗೋದು ಎಂದು ಬಗೆದು ದುರ್ಲಭ್ ಆವೇಶದಿಂದ ತನ್ನ ಹತ್ತಿರ ಇದ್ದ ಕತ್ತಿಯಿಂದ ಎಲ್ಲರೂ ನೋಡುತ್ತಿದ್ದಂತೆ ಎದುರಾಳಿಯ ಎದೆಗೆ ಇರಿದು ಕೊಂದಿದ್ದ. ಅದರಿಂದ ಅಲ್ಲಿದ್ದವರೆಲ್ಲ ಪರಾರಿಯಾಗಿದ್ರು. ದುರ್ಲಭ್ನ ಜೊತೆಗಿದ್ದವರು ಸಹ ಭಯದಿಂದ ಅಲ್ಲಿಂದ ಕಾಲು ಕಿತ್ತಿದ್ದರು. ಆದರೆ ಇತ್ತ ಶೆಹನಾಬಾಜ್ನ ಸ್ನೇಹಿತರು ಕೋಪದಿಂದ ಅವನನ್ನ ಬಿಡದೆ ಅಟ್ಟಾಡಿಸಿ ಅದೇ ಕತ್ತಿಯಿಂದ ಮೂವತ್ತೆಂಟು ಬಾರಿ ಚುಚ್ಚಿ ಚುಚ್ಚಿ ಕೊಂದು ಹಾಕ್ತಾರೆ. ಅದಲ್ಲದೆ ಅವನ ಗ್ಯಾಂಗ್ನ ಇಬ್ಬರನ್ನ ಅಟ್ಟಾಡಿಸಿ ಇರಿದು ಹಾಕಿದ್ರು. ದುರ್ಲಭ್ ಅವರ ಇರಿತದಿಂದ ತಡೆಯಲಾರದ ನೋವು ಗಾಯಗಳಿಂದ ನರಳಿ ನರಳಿ ಅಲ್ಲೇ ಪ್ರಾಣ ಬಿಟ್ಟ. ಅವನ ಸ್ನೇಹಿತರು ಇದರ ವಿರುದ್ಧ ಪೊಲೀಸರಿಗೆ ದೂರು ನೀಡುತ್ತಾರೆ. ದುರ್ಲಭ್ನ ಕೇಸ್ಗಳನ್ನ ಎಲ್ಲವನ್ನ ಮುಗಿಸಿ ಕಳಿಸಿದ್ದ ಪೊಲೀಸರಿಗೆ ಮತ್ತೆ ಇದೊಂದು ತಲೆನೋವಾಗಿ ಪರಿಣಮಿಸುತ್ತೆ. ಯಾಕಂದ್ರೆ ದುರ್ಲಭ್ನನ್ನ ಕಂಟ್ರೋಲ್ ಮಾಡುವಲ್ಲಿ ಪೊಲೀಸರು ಸೋತಿದ್ದಾರೆ ಎಂಬ ಇಲ್ಲ ಸಲ್ಲದ ಕಾಮೆಂಟ್ಗಳು ಹರಿದು ಬಂದವು. ಇಂತಹ ಬಾಳಿ ಬದುಕಬೇಕಾದ ಯುವಕರೆಲ್ಲ ಕತ್ತಿ ಹಿಡಿದು ತಿರುಗಾಡಿದ್ರು. ಇತ್ತ ಪೊಲೀಸರು ತಮ್ಮ ಜೇಬು ತುಂಬಿಸುವ ಇಂಥವರನ್ನ ಸರಿದಾರಿಗೆ ತರದೆ ತಪ್ಪು ದಾರಿಯೆಡೆಗೆ ಪ್ರಚೋದಿಸುತ್ತಿದ್ದಾರೆ ಎಂದು ಜನ ಮಾತನಾಡಿಕೊಳ್ತಾರೆ. ದುರ್ಲಭ್ನ ಕೊಲೆಯಾದ ಮರುದಿನ ಪೊಲೀಸರು ಆ ಏರಿಯಾದ ಟೀ ಶಾಪ್ನ ಸುತ್ತಲೂ ಕೂಲಂಕುಷವಾಗಿ ಅವಲೋಕಿಸುತ್ತಾರೆ. ಎರಡು ಗ್ಯಾಂಗ್ನವರನ್ನ ಬಂಧಿಸ್ತಾರೆ. ಶಹನಾಬಾಜ್ನನ್ನ ಕೊಂದು ಹೀರೋ ಆಗಲು ಹೊರಟಿದ್ದ ದುರ್ಲಭ್, ಆದರೆ ವಿಧಿ ಬೇರೆ ಇತ್ತು. ತಾನು ಒಬ್ಬರಿಗೆ ಕೇಡು ಮಾಡಿದರೆ ತನಗೆ ಹಿಂದೆ ಅದುವೇ ಕಾದಿರುತ್ತದೆ ಎಂಬುದನ್ನ ಸಹ ಊಹಿಸದೇ ಇದ್ದ ದುರ್ಲಭ್. ಇತ್ತ ಶಹನಾಬಾಜ್ಗಾಗಿ ಅವನ ಸ್ನೇಹಿತರು ದುರ್ಲಭನ ಪ್ರಾಣವನ್ನೇ ತೆಗೆದು ಜೈಲಿಗೆ ಹೋಗ್ತಾರೆ. ಅವರಿಗೆ ಇದೆಲ್ಲ ಮಾಮೂಲಿ ವಿಷಯಗಳೇ. ಹೀಗೆ ಒಂದಿಲ್ಲೊಂದು ಕಾರಣಗಳಿಂದ ಈ ಕರಾಳ ಜಗತ್ತು ಮುನ್ನಡೆಯುತ್ತಿದೆ. ರೌಡಿಸಂನಿಂದ ಇಂತಹ ದುರುಳರು ಎಲ್ಲೆಡೆ ಮೆರೆಯುತ್ತಿದ್ದಾರೆ. ದುರ್ಲಭ್ನ ಜೀವನ ಮುಗಿದೇ ಹೋದರೂ ಅವನ ಫೇಸ್ಬುಕ್ ಪೇಜ್ನಲ್ಲಿ ಅವನ ಗ್ಯಾಂಗ್ ತಮ್ಮದೇ ಶೈಲಿಯಲ್ಲಿ ಅವನ ಬಗ್ಗೆ ಪೋಸ್ಟ್ ಮಾಡ್ತಾ ಇರೋದು ದುರಂತವೇ ಸರಿ. ದುರ್ಲಭ್ ಕಶ್ಯಪ್ ಫ್ಯಾನ್ಸ್ ಎಂದು ಕೆಲವು ಮಂದಿ ಇಲ್ಲದ ಹಂಗಾಮ ನಡೆಸಿದ್ದಾರೆ. ಆದರೆ ಇದೆಲ್ಲವೂ ಪೊಲೀಸರ ಮುಂದೆ ಸಾಕಷ್ಟು ದಿನಗಳವರೆಗೂ ನಿಲ್ಲದಂತಾದವು. ಎಷ್ಟೇ ಖತರ್ನಾಕ್ ಐಡಿಯಾಗಳನ್ನ ಬಳಸಿ ತನ್ನದೇ ಚಾಕಚಕ್ಯತೆಯಿಂದ ಗ್ಯಾಂಗ್ ರೂಪಿಸಿ ದುಡ್ಡು ಮಾಡಿ ದೊಡ್ಡ ರೌಡಿಯಂತೆ ಮೆರೆದು ಗೆದ್ದರು ಕೊನೆಗೆ ಹೀನಾಯವಾಗಿ ಹೆಣವಾಗಿ ಹೋಗಿದ್ದ ದುರ್ಲಭ್. ಸಿನಿಮಾಗಳಿಂದ ಪ್ರೇರಿತಗೊಂಡು ಒಬ್ಬ ಮುಗ್ಧ ಯುವಕ ಹೇಗೆ ಬಲಿಯಾದ ಎಂಬುದು ಇಲ್ಲಿ ಅರಿವಿಗೆ ಬರುತ್ತದೆ. ಇದಕ್ಕೆ ಸಿನಿಮಾ ರಂಗ ಹೊಣೆಗಾರಿಕೆ ಎಂದರೆ ತಪ್ಪಾಗುತ್ತದೆ. ಸಿನಿಮಾ ಇಂತಹ ವಿಚಾರಗಳನ್ನ ಹೇಳುವಾಗ ಒಳ್ಳೆ ವಿಚಾರಗಳನ್ನ ಕೂಡ ಹೇಳುತ್ತದೆ. ಆದರೆ ನಮ್ಮ ಯುವಕರಿಗೆ ಯಾವುದನ್ನ ಎಷ್ಟು ಗಣನೆಗೆ ತೆಗೆದುಕೊಂಡು ಮುನ್ನಡೆಯಬೇಕು ಎಂಬುದು ಗೊತ್ತಾಗಬೇಕು. ಇದಕ್ಕೆ ನಮ್ಮ ಸಮಾಜ ನಮ್ಮ ಆಡಳಿತ ವ್ಯವಸ್ಥೆ ಪರೋಕ್ಷವಾಗಿ ಕಾರಣವಾಗುತ್ತದೆ. ತಪ್ಪು ಹಾದಿ ಹಿಡಿದು ಸಾಗುವ ಯುವಕರಿಗೆ ಒಳ್ಳೆಯ ದಾರಿಯಲ್ಲಿ ನಡೆಯುವ ಪ್ರೇರಣೆ ಮೊದಲು ಪೋಷಕರಿಂದ ಶುರುವಾಗಬೇಕಿದೆ. ನಂತರ ಅದು ಶಿಕ್ಷಣ ಸಂಸ್ಥೆಗಳ ಜವಾಬ್ದಾರಿ. ನಂತರ ನಮ್ಮ ವ್ಯವಸ್ಥೆ ಇಂತಹುದನ್ನ ಬೇರಿನಿಂದಲೇ ಕಿತ್ತೊಗೆಯುವ ನಿಟ್ಟಿನಲ್ಲಿ ಕಾರ್ಯಗತವಾಗಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಮಕ್ಕಳ ಕೈಗಳಲ್ಲಿ ಲೇಖನಿಗಳ ಬದಲಿಗೆ ಕತ್ತಿಗಳೇ ಅವರ ಮುಂದಿನ ಭವಿಷ್ಯ ಬರೆಯಬಹುದು. ಕತ್ತಿ ಹಿಡಿದು ತಿರುಗಿದವರು ಕತ್ತಿಯಿಂದಲೇ ಕೊನೆಯುಸಿರು ಎಳೆದರೆಂಬುದನ್ನ ಇಲ್ಲಿ ಉದಾಹರಣೆ ಸಮೇತ ನಿರೂಪಿಸಲಾಗಿದೆ. ಇಂದಿನ ಯುವಕರು ಸಿನಿಮಾಗಳನ್ನ ನೋಡಿ ಕಲಿಯುವಂತದ್ದು, ಜೀವನದಲ್ಲಿ ಅಳವಡಿಸಿಕೊಳ್ಳುವಂತಹ ವಿಚಾರಗಳು ತುಂಬಾನೇ ಇವೆ. ಅದರೆಡೆಗೆ ಇವರ ಒಲವು ಮೂಡುವಂತೆ ಸಿನಿಮಾ ಕ್ಷೇತ್ರವು ಒಮ್ಮೆ ಚಿಂತಿಸಿ ಸಿನಿಮಾಗಳನ್ನ ನಿರ್ಮಾಣ ಮಾಡಬೇಕಾಗುತ್ತೆ. ಈ ವಿಚಾರದ ಕುರಿತು ನಿಮ್ಗೇನನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.